ಅಯ್ಯೋ ರೀ, ನನ್ನಿಂದನೇ ನಿಮ್ಗೆ ಹಿಂಗಾಗಿದ್ದು. ಕೆಲಸದಕ್ಕ ಬೇರೆ ಇರಲಿಲ್ಲ. ಹೆಂಗಾದ್ರೂ ಮಾಡಿ ನಿಮ್ಮ ಮನ್ಸನ್ನ ಗೆಲ್ಲಬೇಕು ಅಂದ್ಬಿಟ್ಟು ಗ್ರೀನ್ ಟೀ ಮಾಡೋಣ ಅಂತ ನಾನೇ ಯೋಚನೆ ಮಾಡೋ ಥರ ಮಾಡಿದೆ. ನೋಡಿದ್ರೆ ಹಿಂಗಾಗೋಯ್ತು. ದಯವಿಟ್ಟು ನಂಗೆ ಕ್ಷಮಿಸ್ಬಿಡ್ರಿ.
ಯಪ್ಪ, ತಲೆ ಎಲ್ಲ ಒಂಥರ ಆಗ್ತಾಯಿದೆ.
ರೀ, ದಯವಿಟ್ಟು ನಂಗೆ ಕ್ಷಮಿಸ್ಬಿಡಿ ರೀ, ನಾ ಬೇಕು ಅಂತ ಮಾಡಿಲ್ಲ ರೀ.
ಸುಬ್ಬಲಕ್ಷ್ಮಿ, ಅಳಬೇಡ. ನನಗೂ ಗೊತ್ತು ನೀನು ಬೇಕು ಅಂತ ಮಾಡಿಲ್ಲ ಅಂತ. ಆದರೆ ಏನು ಮಾಡೋದು, ನಿನ್ಗೆ ಗೊತ್ತಾಗಿಲ್ಲ ಅಂದರೆ ನನ್ನೊಂದು ಸಲ ಕೇಳು, ಇಲ್ಲ ಅಂದರೆ ಈ ಥರ ಎಡವಟ್ಟು ಆಗ್ತಾನೆ ಇರುತ್ತೆ.
ಸರಿ ರೀ, ಇನ್ಮೇಲೆ ಏನಾದ್ರು ಗೊತ್ತಾಗಿಲ್ಲ ಅಂದ್ರೆ ನಿಮ್ಮನ್ನೇ ಕೇಳ್ತೀನಿ.
ಸರಿನಮ್ಮ, ಆಯಿತು, ನಡಿ ಬೇಗ ಮನೆಗೆ ಹೋಗೋಣ. ಅಪ್ಪ ಅಮ್ಮನಿಗೆ ಏನೂ ಹೇಳಲೇ ಇಲ್ಲ. ಮೈ ಹುಷಾರಿಲ್ಲ ಅಂದ್ಬಿಟ್ಟು ಹಾಸ್ಪಿಟ್ಲ್ಗೆ ಹೋಗ್ತಾ ಇದೀವಿ ಅಂದ್ಬಿಟ್ಟು ಬಂದ್ಬಿಟ್ಟೆ. ಎಷ್ಟು ಗಾಬರಿ ಮಾಡ್ಕೋತಾರೋ ಏನೋ. ಯಾಕಮ್ಮ ಇಷ್ಟೊಂದು ಮಾತಾಡ್ತಿದ್ದೀಯ ಹತ್ಕೊಂಡು? ಪೇಷಂಟ್ಗೆ ಡಿಸ್ಟರ್ಬ್ ಆಗಲ್ವಾ? ಸರ್ ಬನ್ನಿ ಸರ್ ಬನ್ನಿ. ನಾನು ಅರ್ಜೆಂಟಾಗಿ ಮನೆಗೆ ಹೋಗಬೇಕು ಸರ್, ದಯವಿಟ್ಟು ಕಳಿಸ್ಕೊಡಿ ಸರ್. ಸುಬ್ರಹ್ಮಣ್ಯ ಅವರೇ, ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ದೀರಾ? ನಾನು ನಿಮ್ಮ ಕಂಡೀಷನ್ನ ನೋಡ್ತಾ ಇದ್ದೀನಿ, ಇರಿ. ಸರ್, ನಾನು ಇವಾಗ ಆರಾಮಾಗಿ ಇದ್ದೀನಿ, ಏನಿಲ್ಲ, ಚೆನ್ನಾಗೇ ಇದ್ದೀನಿ ಸರ್ ಇವಾಗ. ಹೌದಾ, ಶೂರ್ ಅಲ್ವಾ ಸುಬ್ರಹ್ಮಣ್ಯ ಅವರೇ? ಏನಾದರೂ ಇದ್ದರೆ ಇವಾಗಲೇ ಹೇಳಿ, ಆಮೇಲೆ ಮನೆಗೆ ಹೋದ್ಮೇಲೆ ಮತ್ತೆ ಎಮರ್ಜೆನ್ಸಿಯಾಗಿ ಮತ್ತೆ ಬರಬೇಕಾಗುತ್ತೆ ಹಾಸ್ಪಿಟಲ್ಗೆ. ಶೂರ್ ಸರ್, ನಾನು ಆರಾಮಾಗಿ ರಿಲ್ಯಾಕ್ಸ್ ಆಗಿದ್ದೀನಿ ಸರ್, ಏನೂ ಇಲ್ಲ. ಓಕೆ ಸುಬ್ರಹ್ಮಣ್ಯ ಅವರೇ. ನೋಡಿ ಅಮ್ಮ, ಮತ್ತೆ ಈ ಥರ ಫುಡ್ ಪಾಯ್ಸನ್ ಆಗದೆ ಇರೋ ಥರ ನೋಡ್ಕೊಳ್ಳಿ. ಹೊರಗಡೆ ಎಲ್ಲೂ ಜಾಸ್ತಿ ತಿನ್ನೋಕೆ ಕಳಿಸ್ಬೇಡಿ. ಮನೇಲೇ ನೀಟಾಗಿ ಶುಚಿಯಾಗಿ ಅಡುಗೆ ಮಾಡಿಕೊಡಿ.
ಸರಿ ಸರ್, ಸರಿ ಆಯಿತು. ಇನ್ಮೇಲೆ ನನ್ನ ಗಂಡ ನಾನು ಚೆನ್ನಾಗಿ ನೋಡ್ಕೋತೀನಿ ಸರ್.
ಸರಿ ಸುಬ್ರಹ್ಮಣ್ಯ ಅವರೇ, ನಾನೊಂದಷ್ಟು ಟ್ಯಾಬ್ಲೆಟ್ಗಳು ಬರ್ಕೊಡ್ತೀನಿ. ಮತ್ತೆ ಏನಾದರೂ ವಾಮಿಟ್ ಸೆನ್ಸೇಷನ್ನು ಆ ಥರ ಏನಾದರೂ ಆದರೆ ಅದನ್ನು ತೊಗೋಬೋದು. ಆಸ್ಪತ್ರೆಗೆ ಬರೋ ಅಗತ್ಯ ಏನಿರಲ್ಲ, ನೀವಿನ್ನೂ ಹೊರಡ್ಬೋದು. ಸರಿ ಸರ್, ಸರಿ ಆಯಿತು. Thank you sir, thank you.
ರೀ, ಡಾಕ್ಟ್ರ್ ಹತ್ರ ನೀವು ಅದೆಂಥದ್ದು ಪಾಯ್ಸನ್ ಅಂತ ಹೇಳಿದ್ದೀರಲ್ಲ, ನಾ ಏನು ಪಾಯ್ಸನ್ ಮಿಕ್ಸ್ ಮಾಡಿಲ್ಲ, ಹಸಿರು ಬಣ್ಣ ಮಿಕ್ಸ್ ಮಾಡಿರೋದು.
Subbulakshmi, ನನ್ನ ಪೆದ್ಲಕ್ಷ್ಮಿ, ಫುಡ್ ಪಾಯ್ಸನ್ ಅಂದರೆ ನಾವು ತಿಂದಿರೋಂಥ ಆಹಾರದಲ್ಲಿ ಏನಾದರೂ ಅದು ಇದು ಮಿಕ್ಸ್ ಆಗಿ ಸ್ವಲ್ಪ ಈ ಥರ ವಾಮಿಟ್ ಆಗೋದು ಅಥವಾ ಬೇರೆ ರೀತಿ ಏನಾದರೂ ಆಗೋದು, ಆ ಥರ ಆದರೆ ಅದನ್ನು ಫುಡ್ ಪಾಯ್ಸನ್ ಅಂತ ಕರೀತಾರೆ. ಪೆದ್ದಿ, ಗ್ರೀನ್ ಟೀ ಮಾಡ್ತೀನಿ ಅಂದ್ಬಿಟ್ಟು ಏನು ಮಾಡಿದ್ದೆ ಹೇಳಮ್ಮ?
ಗೊತ್ತಾಯ್ತು ರೀ, ಅದೇ ಹಸಿರು ಬಣ್ಣ ಮಿಕ್ಸ್ ಮಾಡಿದ್ನಲ್ಲ, ಅದಕ್ಕೆ ನಿಮಗೆ ಆ ಥರ ಪಾಯ್ಸನ್ ಥರ ಆಗಿದೆ.
ಇವಾಗ ನೋಡು, ನನ್ನ ಜಾಣ್ ಲಕ್ಷ್ಮಿ ಅದೇ ನೀನು. ನೀನು ಗ್ರೀನ್ ಟೀಯಲ್ಲಿ ಕಲರ್ ಮಿಕ್ಸ್ ಮಾಡಿದ್ದೀಯ ಅಂತ ನಾನು ಡಾಕ್ಟರ್ಗೆ ಹೇಳಿಲ್ಲಮ್ಮ. ಟೆಸ್ಟ್ ಮಾಡಿದಾಗ ಅವ್ರಿಗೆ ಗೊತ್ತಾಗಿರುತ್ತೆ, ಫುಡ್ಡಲ್ಲಿ ಏನಾದರೂ ವ್ಯತ್ಯಾಸ ಆದಾಗ ಅದು ಫುಡ್ ಪಾಯ್ಸನ್ಗೆ ಕನ್ವರ್ಟ್ ಆಗಿರುತ್ತೆ ಅಂತ. ಅದಕ್ಕೆ ಅವ್ರ ಹತ್ರ ಹೇಳಿದ್ದು.
ಹೌದಾ ರೀ, ನಂಗೆ ಇವಾಗ ಅರ್ಥ ಆಯ್ತು. ಬನ್ನಿ ಮನೆಗೆ ಹೋಗೋಣ, ಅತ್ತೆ ಮಾವ ಕಾಯ್ತಾ ಇರ್ತಾರೆ.